ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಉಪಯುಕ್ತವಾಗುವಂತಹ ಒಂದು ಸರ್ಕಾರದ ಸುತ್ತೋಲೆ, ಪಿಂಚಣಿ ಪಾವತಿ ಬಗ್ಗೆ ಇರುವಂಥ ಸುತ್ತೋಲೆಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗತ್ತೆ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯಿನ್ ಆಗಿ. ಸ್ನೇಹಿತರೆ, ಸರ್ಕಾರಕ್ಕಾಗಿ, ಸಾರ್ವಜನಿಕರ ಉಪಯೋಗಕ್ಕಾಗಿ ಮೂವತ್ತು ನಲವತ್ತು ವರ್ಷಗಟ್ಟಲೆ ಕೆಲಸ ಮಾಡಿ ರಿಟೈರ್ಡ್ ಆದಂಥ ನಿವೃತ್ತ ಸರ್ಕಾರಿ ನೌಕರರಿಗೆ pension ಫಿಕ್ಸ್ ಮಾಡೋಕ್ಕೆ ಎಂಥ ಅವ್ಯವಸ್ಥೆ ಇದೆ ಅಂತ ತಮಗೆಲ್ಲರಿಗೂ ಅನುಭವ ಆಗಿರ್ಬೋದು. ಕೆಲವರಿಗೆ ಒಂದು ವರ್ಷ, ಎರಡು ವರ್ಷ ಆದರೂ pension ಫಿಕ್ಸ್ ಆಗೋದಿಲ್ಲ. ಕೆಲವರಿಗೆ ಮಿನಿಮಮ್ ಅಂತೂ ಆರು ತಿಂಗಳು ಬೇಕಾಗತ್ತೆ. ರಿಟೈರ್ಮೆಂಟ್ ಆಗೋಕ್ಕಿಂತ ತ್ರೀ ಮಂತ್ಸ್ ಬ್ಯಾಕ್ ನಾವು ಎಲ್ಲ ರೆಕಾರ್ಡ್ಸ್ಗಳನ್ನು ಕೊಟ್ಟಿದ್ರು ಕೂಡ, ಎ ಜಿ ಆಫೀಸಿಗೆ ಹೋಗಿದ್ರು ಕೂಡ, ನಾವು ನಿವೃತ್ತರಾಗಿ ಐದಾರು ತಿಂಗಳ ನಂತರ ನಮಗೆ pension ಫಿಕ್ಸ್ ಆಗಿ ಬರುತ್ತೆ. ಈ ಅವ್ಯವಸ್ಥೆಯನ್ನು ತಡಿಬೇಕು ಅಂತ ಹಲವಾರು ಬಾರಿ ಸರ್ಕಾರಕ್ಕೆ ನಾವು ಕೇಳ್ಕೊಂಡಿದ್ದೀವಿ. ಮ್ಯಾನ್ಯುವಲ್ pension ರೆಕಾರ್ಡ್ಗಳನ್ನು ಅಂಗೀಕಾರ ಮಾಡೋಕ್ಕೆ ಲೇಟ್ ಆಗತ್ತೆ. ಅದಕ್ಕೋಸ್ಕರ ಎಲೆಕ್ಟ್ರಾನಿಕ್ ಸರ್ವಿಸ್ ರಿಜಿಸ್ಟರನ್ನು ರೆಡಿ ಮಾಡ್ಕೊಂಡು ಅದ್ರ ಮೂಲಕ ರಿಟೈರ್ಡ್ ಆಗಿ ಒಂದೇ ತಿಂಗಳಿಗೆ, ನೆಕ್ಸ್ಟ್ ಮಂತಿಗೆ ನಮಗೆ pension ಫಿಕ್ಸ್ ಆಗಬೇಕು. ಇದರಿಂದ ನಿವೃತ್ತ ಸರ್ಕಾರಿ ನೌಕರರ ಆರ್ಥಿಕ ಸಮಸ್ಯೆಗಳು ಪರಿಹಾರ ಸಿಗತ್ತೆ ಅಂತ ಹೇಳಿ ಹಲವಾರು ಬಾರಿ ಕೇಳ್ಕೊಂಡಿದ್ದು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಸರ್ಕಾರದ ಸುತ್ತೋಲೆ ಇದೆ. ಈ ಸುತ್ತೋಲೆ ಹಳೇದಾದರೂ ಕೂಡ ನಿಮಗೆ ಯೂಸ್ ಆಗತ್ತೆ. ಇನ್ನೂ ಕೆಲವರಿಗೆ ಇದರ ಉಪಯೋಗ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಸುತ್ತೋಲೆಯನ್ನು ತಂದಿದ್ದೀನಿ. ಈ ಸುತ್ತೋಲೆನ ಇಟ್ಕೊಳ್ಳಿ. ಯಾರ್ಯಾರಿಗೆ pension ಫಿಕ್ಸ್ ಆಗಿಲ್ಲ ಅವರಿಗೆ ತುಂಬ ಉಪಯೋಗ ಆಗತ್ತೆ. ಕರ್ನಾಟಕ ಸರ್ಕಾರದ ಸಚಿವಾಲಯ ಹೊರಡಿಸಿರುವಂಥ ಒಂದು ಸುತ್ತೋಲೆ, ಎಚ್ ಆರ್ ಎಮ್ ಎಸ್ನಿಂದ ನಿರ್ಗಮನವಾದ ಎಕ್ಸಿಟ್ ನೌಕರರು ನಿವೃತ್ತ ನೌಕರರ ವೇತನ ಹಾಗೂ ಇತರೆ ಭತ್ಯೆಗಳನ್ನು ಎಚ್ ಆರ್ ಎಮ್ ಎಸ್ ಮೂಲಕವೇ ಪಾವತಿ ಮಾಡೋಕ್ಕೆ ಕ್ಲೈಮ್ಗಳನ್ನು ತಯಾರು ಮಾಡಬೇಕು ಅಂತ ಸುತ್ತೋಲೆ ಹೊರಡಿಸಿದೆ ಎಲ್ಲ ಇಲಾಖೆಗಳಿಗೆ. ಖಜಾನೆ ಟೂ ಅನ್ನು ರಾಜ್ಯದ ಎಲ್ಲ ಇಲಾಖೆಗಳಿಗೆ ಅನುಷ್ಠಾನಗೊಳಿಸಿದೆ. ಬಿಲ್ಗಳನ್ನು ಖಜಾನೆ ಟೂ ರಲ್ಲೇ ತಯಾರಿಸಿ ಆನ್ಲೈನ್ ಮೂಲಕ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಹೇಳಿದೆ. ಖಜಾನೆ ಟೂನಲ್ಲಿ ಸಂಸ್ಕರಿಸಲಾದ ಜಮೆ ಪಾವತಿಯನ್ನು ಮಾತ್ರ ಖಜಾನೆ ಟೂನಲ್ಲಿ ಲೆಕ್ಕ ಹಾಕಲು ಅವಕಾಶ ಇದೆ.
ವೇತನೇತರ ಬಿಲ್ಲುಗಳಾದ ಸಾಲದಾರು ಬಿಲ್ಲುಗಳು, ಪ್ರಯಾಣ ಭತ್ಯೆ, ಟಿ ಎ ಮುಂತಾದ ಬಿಲ್ಲುಗಳನ್ನು ಖಜಾನೆ ಟೂನಲ್ಲಿ ತಯಾರಿಸಿ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರುತ್ತೆ. ವೇತನ ಹಾಗೂ ವೇತನೇತರ ಭತ್ಯೆಗಳನ್ನು ಹೆಚ್ ಆರ್ ಎಮ್ ಎಸ್ನಲ್ಲಿ ಸೃಷ್ಟಿಸಿ ಅದನ್ನು ಖಜಾನೆ ಟೂನಲ್ಲಿ ಅನುವಾದಿಸುವ ಮೂಲಕ ಕಳಿಸಬೇಕು ಅಂತ ಹೇಳಿ ಸುತ್ತೋಲೆಯಲ್ಲಿದೆ. ಹೆಚ್ ಆರ್ ಎಮ್ ಎಸ್ನಿಂದ ನಿರ್ಗಮಿಸಲಾದಂಥ, ಅಂದರೆ ಎಕ್ಸಿಟ್ ಆಗಿರುವಂಥ ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಯಾವುದೇ ಬಾಕಿ ಇರುವ ವೇತನ ಅಥವಾ ವೇತನದ ಬಿಲ್ಗಳನ್ನು ಹೆಚ್ ಆರ್ ಎಮ್ ಎಸ್ ತಂತ್ರಜ್ಞಾನದಲ್ಲೇ ಪುನರ್ಸ್ಥಾಪಿಸಿ ಎಕ್ಸಿಟ್ ಆದವ್ರನ್ನ ಮತ್ತೆ ರೀಜಾಯಿನ್ ಮಾಡ್ಕೊಂಡು ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ಈ ಸುತ್ತೋಲೆಯಲ್ಲಿ ಹೇಳಿದೆ. ಈ ಆಡಳಿತ ಸೇವಾ ಕೇಂದ್ರದ ತಿಳಿಸಿರುವಂತೆ ಖಜಾನೆ ಟೂನಲ್ಲಿ ಹೆಚ್ ಆರ್ ಎಮ್ ಎಸ್ ಮೂಲಕವೇ ಮಾಡಬೇಕು ಅಂತ ಹೇಳ್ತಿದೆ. ಅದರ ಜೊತೆಯಲ್ಲಿ ಸರ್ಕಾರ ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದ ಬಿಲ್ಗಳನ್ನು ಮ್ಯಾನ್ಯುವಲ್ನಲ್ಲಿ ಮಾಡೋದನ್ನು ಬಿಡಬೇಕು. ಈ ಹಿಂದೆ ಮ್ಯಾನ್ಯುವಲ್ನಲ್ಲಿ ಪಡಿಬೋದು ಅಂತಿತ್ತು, ಆ ಮ್ಯಾನ್ಯುವಲಲ್ಲಿ ಪಡೆಯೋದನ್ನು ತಡಿಬೇಕು ಅಂತ ಹೇಳಿ ಬಾಕಿ ಇರುವಂಥ ಎಲ್ಲ ಬಿಲ್ಗಳನ್ನು, ಕ್ಲೈಮ್ಗಳನ್ನು ಹೆಚ್ ಆರ್ ಎಮ್ ಎಸ್ನಲ್ಲೇ ಆದಷ್ಟು ಶೀಘ್ರದಲ್ಲೇ ನಿರ್ವಹಿಸಿ ಕೊಡಬೇಕು ಅಂತ ಹೇಳಿ ಸರ್ಕಾರ ತನ್ನ ಸುತ್ತೋಲೆಯಲ್ಲಿ ತಿಳಿಸಿದೆ. ಯಾರ್ಯಾರಿಗೆ ಇದುವರೆಗೆ ಬಿಲ್ಗಳು ಆಗಿಲ್ಲ ಅವರೆಲ್ಲರೂ ಇದ್ರ ಬಗ್ಗೆ ಗಮನ ಹರಿಸಿ ಈ ಸುತ್ತೋಲೆ ಪ್ರಕಾರ ಬಿಲ್ಗಳನ್ನು ಮಾಡಿಸ್ಕೊಬೋದು. ವೇತನ ಭತ್ಯೆ ಹಾಗೂ ಬಾಕಿ ಇರುವ ಕ್ಲೈಮ್ಗಳನ್ನು ಇನ್ನು ಮುಂದೆ ಮ್ಯಾನ್ಯುವಲ್ನಲ್ಲಿ ಪಡೆಯದೆ ಹೆಚ್ ಆರ್ ಎಮ್ ಎಸ್ನಲ್ಲೇ ಕಡ್ಡಾಯವಾಗಿ ಮಾಡೋದ್ರಿಂದ, ಆನ್ಲೈನ್ನಲ್ಲಿ ಮಾಡೋದ್ರಿಂದ ಆದಷ್ಟು ಶೀಘ್ರದಲ್ಲೇ ನಿವೃತ್ತಿ ವೇತನಗಳು ಪ್ರತಿಯೊಂದು ಸಿಗತ್ ಅಂತ ಆಶಾಭಾವನೆ ಇದೆ. ಸ್ನೇಹಿತರೆ, ನಿವೃತ್ತಿ ವೇತನ ಯಾವಾಗಲೂ ಕೂಡ retired ಆಗಿ ಒಂದು ತಿಂಗಳ ಒಳಗಾಗಿ ಬಂದಾಗ ನಮ್ಮ ಆರ್ಥಿಕ ಅವಶ್ಯಕತೆಗಳು ಪೂರ್ಣ ಆಗತ್ತೆ. ಈ ಬಗ್ಗೆ ಸರ್ಕಾರಗಳು ಗಮನ ಹರಿಸಬೇಕು. ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಎಲೆಕ್ಟ್ರಾನಿಕ್ ಸರ್ವಿಸ್ ಸೆಂಟರ್ ಈ ಸೇವಾ ಪುಸ್ತಕವನ್ನು ಮರುಸ್ಥಾಪಿಸಿ ಆ ಈ ಸರ್ವಿಸ್ ಬುಕ್ನಲ್ಲಿ ನಮ್ಮ ಎಲ್ಲ ರೆಕಾರ್ಡ್ಸ್ಗಳನ್ನು ಇರೋದ್ರಿಂದ ಮತ್ತೊಮ್ಮೆ ರೆಕಾರ್ಡ್ಸ್ಗಳನ್ನು ಸಲ್ಲಿಕೆ ಮಾಡಿ ನಿವೃತ್ತಿ ವೇತನ ಪಡೆಯೋದಕ್ಕೆ ಅವಕಾಶ ಇಲ್ಲದೇ ತಕ್ಷಣ retired ಆದ ಒಂದು ತಿಂಗಳಲ್ಲೇ ನಿವೃತ್ತಿ ವೇತನವನ್ನು ಪಾವತಿಸಬೇಕು. ಬಾಕಿ ಇರುವ ಎಲ್ಲ ವೇತನಗಳನ್ನು ಪಾವತಿಸುವ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಕೇಳ್ಕೊಂತ, ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಅತಿ ಶೀಘ್ರದಲ್ಲೇ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರಬೇಕು. ನಿವೃತ್ತ ನೌಕರರ ಹಾಗೂ ಪಿಂಚಣಿದಾರರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅವರಿಗೆ ಉಚಿತ ಚಿಕಿತ್ಸೆ ಕೊಡಿಸುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿ ಅವರ ಬಾಳಿಗೆ ಬೆಳಕಾಗಬೇಕು ಅಂತ ಕೇಳ್ಕೊಂತ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಈ ಚಾನಲ್ನಲ್ಲಿ ಬಗೆಹರಿಸ್ಕೊಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.